ಕಳೆದ ತಿಂಗಳು 22ನೇ ತಾರೀಕು ಪಹಲ್ಗಾಮ್ನಲ್ಲಿ ನಾಲ್ವರು ಉಗ್ರರು ಬಂದು ಅಮಾಯಕರನ್ನ ಬಲಿ ಪಡೆದುಕೊಂಡು ಎಸ್ಕೇಪ್ ಆಗಿದ್ರು. ಅವರೆಲ್ಲರೂ ಕೂಡ ಕೊಲಂಬೋ ಸೇರಿರೋದು ಪಕ್ಕಾ ಅಂತ ಹೇಳಲಾಗ್ತಾ ಇದೆ. ಶ್ರೀಲಂಕಾದಿಂದ ಭಾರತ ತನಿಖಾ ತಂಡಕ್ಕೆ ಮಾಹಿತಿ ಸಿಕ್ಕಿದೆ. ನರ ರಾಕ್ಷಸರು ಕೊಲಂಬೋ ಸೇರಿರೋದು ನಿಜ ಅಂತೇಳಿ ಶ್ರೀಲಂಕಾ ಹೇಳಿದೆ. ಅಲ್ಲಿನ ತನಿಖಾ ತಂಡ ಭಾರತಕ್ಕೆ ಮಾಹಿತಿಯನ್ನ ಕೊಟ್ಟಿದೆ. ಪಹಲ್ಗಾಮ್ನಲ್ಲಿ ನರಮೇಧವನ್ನ ಮಾಡಿದಂತ ರಕ್ಕಸರು ಅಲ್ಲಿಂದ ಚೆನ್ನೈ ಮೂಲಕ ಶ್ರೀಲಂಕಾವನ್ನ ತಲುಪಿದ್ದಾರೆ. ಅಂದ್ರೆ ಇವರು ಎಲ್ಲವನ್ನು ಕೂಡ ಪ್ರೀ ಪ್ಲಾನ್ ಅನ್ನ ಮಾಡಿಕೊಂಡು ಬಂದಿರೋದು ಇಲ್ಲಿ ಪಕ್ಕಾ ಆಗ್ತಾ ಇದೆ. ಅಮಾಯಕರ ಬಲಿ ಪಡೆದುಕೊಂಡಂತ ಉಗ್ರರು ದೇಶದಲ್ಲಿಲ್ಲ, ದೇಶ ಬಿಟ್ಟು ಪಕ್ಕದ ಶ್ರೀಲಂಕಾಗೆ ತೆರಳಿರೋದು ಈಗ ಗೊತ್ತಾಗ್ತಾ ಇದೆ. ಇದು ಈ ಕ್ಷಣದ ಅತಿ ದೊಡ್ಡ ಸುದ್ದಿ, ರಿಪಬ್ಲಿಕ್ನ ಎಕ್ಸ್ಕ್ಲೂಸಿವ್ ಮಾಹಿತಿ ಇದು. ಶ್ರೀಲಂಕಾದ ತನಿಖಾ ತಂಡ ಮಾಹಿತಿಯನ್ನ ಸಂಗ್ರಹಿಸಿ ಆ ಮಾಹಿತಿಯನ್ನ ಭಾರತಕ್ಕೆ ಶಿಫ್ಟ್ ಮಾಡಿದೆ. ನಾಲ್ವರು ಉಗ್ರರು ಏನು ಭಾಗಿಯಾಗಿದ್ರು ಅಂತ ಹೇಳಲಾಗ್ತಾ ಇತ್ತು. ಆ ನಾಲ್ವರು ಉಗ್ರರು ಕೂಡ ಶ್ರೀಲಂಕಾಕ್ಕೆ ಹೋಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ನರ ರಾಕ್ಷಸರು. ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನನ್ನ ಸಹೋದರಿ ಅಭಿಷೇಕ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಅಭಿಷೇಕ್, ಈಗ ಸಿಕ್ಕಿರುವಂತಹ ಮಾಹಿತಿ ನಿಜಕ್ಕೂ ಕೂಡ ಶಾಕಿಂಗ್ ಅನಿಸ್ತದೆ. ಯಾಕೆಂತಂದ್ರೆ ಪಹಲ್ಗಾಮ್ನಲ್ಲಿ ಅಟ್ಯಾಕ್ ಅನ್ನ ಮಾಡಿ ಅವರೆಲ್ಲರೂ ಕೂಡ ಶ್ರೀಲಂಕಾಗೆ ಹೋಗಿರೋದು ಈಗ ಗೊತ್ತಾಗ್ತದೆ. ಅದು ಶ್ರೀಲಂಕಾದ ತನಿಖಾ ತಂಡ ಮಾಹಿತಿಯನ್ನು ಸಂಗ್ರಹಿಸಿ ಆ ತಂಡ ಭಾರತಕ್ಕೆ ಮಾಹಿತಿಯನ್ನ ಕೊಟ್ಟಿದೆ. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಇದ್ರೆ ಅಭಿಷೇಕ್.
ಒಂದಿಷ್ಟು ಟೆಕ್ನಿಕಲ್ ಡೀಟೇಲ್ಸ್ ನ ನೋಡೋಣ ನಾಗೇಂದ್ರ. ಮೊದಲನೇದಾಗಿ ಅವರು ಯಾವ ಫ್ಲೈಟ್ ನಲ್ಲಿ ಹೋದ್ರು ಅನ್ನೋದಕ್ಕೆ UL 122 aircraft 4RALS ನಿಂದ ಹೊರಟಿರುವಂತದ್ದು. ಅಂದ್ರೆ ಶ್ರೀಲಂಕಾಗೆ ಅದರಲ್ಲಿ ತಲುಪಿದ್ದಾರೆ. ಕೊಲಂಬೋಗೆ ಚೆನ್ನೈನಿಂದ ತಲುಪಿದೆ 11:59ಕ್ಕೆ. ಅಂದ್ರೆ ಇವತ್ತು ಮಧ್ಯಾಹ್ನ 11:59ಕ್ಕೆ ಕೊಲಂಬೋಗೆ ತಲುಪಿರುವಂತದ್ದು. ಇದಾದ ನಂತರ ಚೆನ್ನೈನಿಂದ ಒಂದು ಮಾಹಿತಿಯನ್ನ ನೀಡಲಾಗಿರುತ್ತೆ. ನಮ್ಮ ದೇಶಕ್ಕೆ ಬೇಕಿರುವಂತ ಉಗ್ರರು ಈ ಒಂದು ಫ್ಲೈಟ್ ನಲ್ಲಿ ಬಂದಿರುವಂತ ಸಾಧ್ಯತೆ ಇರೋದ್ರಿಂದ ಒಮ್ಮೆ ಚೆಕ್ ಮಾಡಿ ಅಂತ ಮೆಸೇಜ್ ಅನ್ನ ಕೊಡಲಾಗಿರುತ್ತೆ. ಅದಾದ ನಂತರ ಅಲ್ಲಿ ಇಳಿಯುವಂತಹ ಪ್ರತಿಯೊಬ್ಬ ವ್ಯಕ್ತಿಯ ದಾಖಲಾತಿಯನ್ನ ಪರಿಶೀಲನೆ ಮಾಡಿ ಫ್ಲೈಟ್ ಮೂವ್ಮೆಂಟ್ ತಡ ಆದ್ರೂ ಪರವಾಗಿಲ್ಲ ಅನ್ನೊಂದು ಕಾರಣದಿಂದ ಮುಂದೆ ಆ ಒಂದು ಫ್ಲೈಟ್ ಬೇರೆ ಕಡೆಗೆ ಹೋಗಬೇಕಾಗಿರುತ್ತೆ. ಆದ್ರೂ ಕೂಡ ಶ್ರೀಲಂಕಾ ಕೊಟ್ಟಿರುವಂತಹ ಒಂದು ಮಾಹಿತಿ ಏನಿದೆ, ನಾವು ಪ್ಯಾಸೆಂಜರ್ಗಳ ಹಾಗೂ ದೇಶದ ವಿಚಾರಕ್ಕೆ ಬಂದಾಗ ಸಹಕಾರವನ್ನ ನೀಡಬೇಕು. ಆ ಒಂದು ಕಾರಣದಿಂದ ತಡ ಆದ್ರೂ ಕೂಡ ಪರಿಶೀಲನೆಯನ್ನ ಮಾಡಿದೀವಿ ಅಂತ ಹೇಳ್ತಿರುವಂತದ್ದು. ಅದಾದ ನಂತರ ಶ್ರೀಲಂಕಾದಿಂದ ಚೆನ್ನೈಗೆ ಒಂದು ಮಾಹಿತಿ ಹೋಗಿದೆ. ಅದಾದ ನಂತರ ಚೆನ್ನೈನಿಂದ ನಮಗೆ ಅಧಿಕೃತವಾದ ಮಾಹಿತಿ ಬಂದಿರುವಂತದ್ದೇನು, ಈ ನಾಲ್ವರು ಉಗ್ರರು ಇಲ್ಲಿ ಕೃತ್ಯ ಎಸಗ್ತಾರೆ, ಇಲ್ಲಿಂದ ನೇರವಾಗಿ ಚೆನ್ನೈಗೆ ತಲುಪ್ತಾರೆ, ಚೆನ್ನೈನಿಂದ ಕೊಲಂಬೋಗೆ ಹೋಗಿದ್ದಾರೆ. ಇಲ್ಲಿಗೆ ಒಂದು ಕ್ಲಿಯರ್ ಆಗ್ತಿರುವಂತದ್ದು, ಕೇವಲ 4 ಜನರಲ್ಲ, ಇದರ ಹಿಂದೆ ಶ್ರೀಲಂಕಾದಲ್ಲೂ ಕೂಡ ಕೂತು ಆಪರೇಟ್ ಮಾಡ್ತಿದ್ದಾರೆ. ಪಾಕಿಸ್ತಾನದಿಂದ ಆಪರೇಟ್ ಆಗಿದೆ, ಸ್ಥಳೀಯರ ಸಹಾಯವನ್ನ ಪಡೆದಿದ್ದಾರೆ, ಓವರ್ ಗ್ರೌಂಡ್ ವರ್ಕರ್ಗಳ ಸಹಾಯವನ್ನ ಪಡೆದಿದ್ದಾರೆ. ಅದರ ಜೊತೆಗೆ ಉಳಿದ ರಾಷ್ಟ್ರಗಳ ಒಂದು ಬೆಂಬಲವನ್ನ ಕೂಡ ಪಡೆದೆ ಈ ಒಂದು ದಾಳಿ ನಡೆದಿದೆ ಅನ್ನೋದು ಇಲ್ಲಿ ಕ್ಲಿಯರ್ ಆಗ್ತಿರುವಂತದ್ದು. ಆದ್ರೆ ಒಂದು ಕುತೂಹಲ ಆಗ್ತಿರುವಂತದ್ದು, ಈ ನಾಲ್ವರು ಉಗ್ರರು ಚೆನ್ನೈವರೆಗೂ ಹೇಗೆ ತಲುಪಿದ್ರು? ಇಲ್ಲಿಂದ ಫ್ಲೈಟ್ ನಲ್ಲಿ ತಲುಪಿದ್ರು ಆಯ್ತು, ಅಲ್ಲಿಂದ ಫ್ಲೈಟ್ ನಲ್ಲಿ ತಲುಪಿದ್ರು ಆಯ್ತು, ಹಾಗಾದ್ರೆ ಅವರನ್ನ ಯಾರು ಕಳಿಸ್ಕೊಡೋದಕ್ಕೆ ವ್ಯವಸ್ಥೆಯನ್ನ ಮಾಡಿದ್ರು? ಅವರ ಈಸಿ ಟ್ರಾನ್ಸಿಟ್ ಪ್ರಾಸೆಸ್ ಯಾವ ತರ ಆಯ್ತು? ಅವರು ಯಾರಿಗೂ ಕಾಣದಂತೆ ಅಲ್ಲಿಂದ ಎಸ್ಕೇಪ್ ಆಗುವಂತದ್ದು ಯಾವ ಸಹಾಯದಿಂದ ಆಯ್ತು? ಅಲ್ಲಿಂದ ಯಾವ ವಾಹನಗಳನ್ನ ಬಳಸಿದ್ರು? ಆ ಒಂದು ಕೃತ್ಯ ಜರುಗಿಸಿದ ನಂತರ ಯಾವ ಫೋನ್ ಮುಖಾಂತರ ಮಾತನಾಡಿದ್ರು? ಸ್ಯಾಟಲೈಟ್ ಫೋನ್ಗಳನ್ನ ಅಲ್ಲೇ ಬಿಟ್ರ, ನಂತರ ಮೊಬೈಲ್ ಫೋನ್ಗಳಲ್ಲಿ ಮಾತನಾಡಿದ್ರ, ಅಥವಾ ಈ 4 ಜನ ಕೃತ್ಯವೆಸಗಿದ ನಂತರ?
ಕಳೆದ ತಿಂಗಳು 22ನೇ ತಾರೀಕು ಪಹಲ್ಗಾಮ್ನಲ್ಲಿ ನಾಲ್ವರು ಉಗ್ರರು ಬಂದು ಅಮಾಯಕರನ್ನ ಬಲಿ ಪಡೆದುಕೊಂಡು ಎಸ್ಕೇಪ್ ಆಗಿದ್ರು. ಅವರೆಲ್ಲರೂ ಕೂಡ ಕೊಲಂಬೋ ಸೇರಿರೋದು ಪಕ್ಕಾ ಅಂತ ಹೇಳಲಾಗ್ತಾ ಇದೆ. ಶ್ರೀಲಂಕಾದಿಂದ ಭಾರತ ತನಿಖಾ ತಂಡಕ್ಕೆ ಮಾಹಿತಿ ಸಿಕ್ಕಿದೆ. ನರ ರಾಕ್ಷಸರು ಕೊಲಂಬೋ ಸೇರಿರೋದು ನಿಜ ಅಂತೇಳಿ ಶ್ರೀಲಂಕಾ ಹೇಳಿದೆ. ಅಲ್ಲಿನ ತನಿಖಾ ತಂಡ ಭಾರತಕ್ಕೆ ಮಾಹಿತಿಯನ್ನ ಕೊಟ್ಟಿದೆ. ಪಹಲ್ಗಾಮ್ನಲ್ಲಿ ನರಮೇಧವನ್ನ ಮಾಡಿದಂತ ರಕ್ಕಸರು ಅಲ್ಲಿಂದ ಚೆನ್ನೈ ಮೂಲಕ ಶ್ರೀಲಂಕಾವನ್ನ ತಲುಪಿದ್ದಾರೆ. ಅಂದ್ರೆ ಇವರು ಎಲ್ಲವನ್ನು ಕೂಡ ಪ್ರೀ ಪ್ಲಾನ್ ಅನ್ನ ಮಾಡಿಕೊಂಡು ಬಂದಿರೋದು ಇಲ್ಲಿ ಪಕ್ಕಾ ಆಗ್ತಾ ಇದೆ. ಅಮಾಯಕರ ಬಲಿ ಪಡೆದುಕೊಂಡಂತಹ ಉಗ್ರರು ದೇಶದಲ್ಲಿಲ್ಲ, ದೇಶ ಬಿಟ್ಟು ಪಕ್ಕದ ಶ್ರೀಲಂಕಾಗೆ ತೆರಳಿರೋದು ಈಗ ಗೊತ್ತಾಗ್ತಾ ಇದೆ. ಇದು ಈ ಕ್ಷಣದ ಅತಿ ದೊಡ್ಡ ಸುದ್ದಿ, ರಿಪಬ್ಲಿಕ್ನ ಎಕ್ಸ್ಕ್ಲೂಸಿವ್ ಮಾಹಿತಿ ಇದು. ಶ್ರೀಲಂಕಾದ ತನಿಖಾ ತಂಡ ಮಾಹಿತಿಯನ್ನ ಸಂಗ್ರಹಿಸಿ ಆ ಮಾಹಿತಿಯನ್ನ ಭಾರತಕ್ಕೆ ಶಿಫ್ಟ್ ಮಾಡಿದೆ. ನಾಲ್ವರು ಉಗ್ರರು ಏನು ಭಾಗಿಯಾಗಿದ್ರು ಅಂತ ಹೇಳಲಾಗ್ತಾ ಇತ್ತು. ಆ ನಾಲ್ವರು ಉಗ್ರರು ಕೂಡ ಶ್ರೀಲಂಕಾಕ್ಕೆ ಹೋಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ನರ ರಾಕ್ಷಸರು.
ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನನ್ನ ಸಹೋದರಿ ಅಭಿಷೇಕ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಅಭಿಷೇಕ್, ಈಗ ಸಿಕ್ಕಿರುವಂತಹ ಮಾಹಿತಿ ನಿಜಕ್ಕೂ ಕೂಡ ಶಾಕಿಂಗ್ ಅನಿಸ್ತದೆ. ಯಾಕೆಂತಂದ್ರೆ ಪಹಲ್ಗಾಮ್ನಲ್ಲಿ ಅಟ್ಯಾಕ್ ಅನ್ನ ಮಾಡಿ ಅವರೆಲ್ಲರೂ ಕೂಡ ಶ್ರೀಲಂಕಾಗೆ ಹೋಗಿರೋದು ಈಗ ಗೊತ್ತಾಗ್ತದೆ. ಅದು ಶ್ರೀಲಂಕಾದ ತನಿಖಾ ತಂಡ ಮಾಹಿತಿಯನ್ನು ಸಂಗ್ರಹಿಸಿ ಆ ತಂಡ ಭಾರತಕ್ಕೆ ಮಾಹಿತಿಯನ್ನ ಕೊಟ್ಟಿದೆ. ಮತ್ತಷ್ಟು ಮಾಹಿತಿಯನ್ನ ಕೊಡೋದಾದ್ರೆ ಅಭಿಷೇಕ್.
ಒಂದಿಷ್ಟು ಟೆಕ್ನಿಕಲ್ ಡೀಟೇಲ್ಸ್ ನ ನೋಡೋಣ ನಾಗೇಂದ್ರ. ಮೊದಲನೇದಾಗಿ ಅವರು ಯಾವ ಫ್ಲೈಟ್ ನಲ್ಲಿ ಹೋದ್ರು ಅನ್ನೋದಕ್ಕೆ UL 122 aircraft 4RALS ನಿಂದ ಹೊರಟಿರುವಂತದ್ದು. ಅಂದ್ರೆ ಶ್ರೀಲಂಕಾಗೆ ಅದರಲ್ಲಿ ತಲುಪಿದ್ದಾರೆ. ಕೊಲಂಬೋಗೆ ಚೆನ್ನೈನಿಂದ ತಲುಪಿದೆ 11:59ಕ್ಕೆ. ಅಂದ್ರೆ ಇವತ್ತು ಮಧ್ಯಾಹ್ನ 11:59ಕ್ಕೆ ಕೊಲಂಬೋಗೆ ತಲುಪಿರುವಂತದ್ದು. ಇದಾದ ನಂತರ ಚೆನ್ನೈನಿಂದ ಒಂದು ಮಾಹಿತಿಯನ್ನ ನೀಡಲಾಗಿರುತ್ತೆ, ನಮ್ಮ ದೇಶಕ್ಕೆ ಬೇಕಿರುವಂತ ಉಗ್ರರು ಈ ಒಂದು ಫ್ಲೈಟ್ ನಲ್ಲಿ ಬಂದಿರುವಂತ ಸಾಧ್ಯತೆ ಇರೋದ್ರಿಂದ ಒಮ್ಮೆ ಚೆಕ್ ಮಾಡಿ ಅಂತ ಮೆಸೇಜ್ ಅನ್ನ ಕೊಡಲಾಗಿರುತ್ತೆ. ಅದಾದ ನಂತರ ಅಲ್ಲಿ ಇಳಿಯುವಂತಹ ಪ್ರತಿಯೊಬ್ಬ ವ್ಯಕ್ತಿಯ ದಾಖಲಾತಿಯನ್ನ ಪರಿಶೀಲನೆ ಮಾಡಿ ಫ್ಲೈಟ್ ಮೂವ್ಮೆಂಟ್ ತಡ ಆದ್ರೂ ಪರವಾಗಿಲ್ಲ ಅನ್ನೊಂದು ಕಾರಣದಿಂದ ಮುಂದೆ ಆ ಒಂದು ಫ್ಲೈಟ್ ಬೇರೆ ಕಡೆಗೆ ಹೋಗಬೇಕಾಗಿರುತ್ತೆ. ಆದ್ರೂ ಕೂಡ ಶ್ರೀಲಂಕಾ ಕೊಟ್ಟಿರುವಂತಹ ಒಂದು ಮಾಹಿತಿ ಏನಿದೆ, ನಾವು ಪ್ಯಾಸೆಂಜರ್ಗಳ ಹಾಗೂ ದೇಶದ ವಿಚಾರಕ್ಕೆ ಬಂದಾಗ ಸಹಕಾರವನ್ನ ನೀಡಬೇಕು, ಆ ಒಂದು ಕಾರಣದಿಂದ ಆ ತಡ ಆದ್ರೂ ಕೂಡ ಪರಿಶೀಲನೆಯನ್ನ ಮಾಡಿದೀವಿ ಅಂತ ಹೇಳ್ತಿರುವಂತದ್ದು. ಅದಾದ ನಂತರ ಶ್ರೀಲಂಕಾದಿಂದ ಚೆನ್ನೈಗೆ ಒಂದು ಮಾಹಿತಿ ಹೋಗಿದೆ. ಅದಾದ ನಂತರ ಚೆನ್ನೈನಿಂದ ನಮಗೆ ಅಧಿಕೃತವಾದ ಮಾಹಿತಿ ಬಂದಿರುವಂತದ್ದೇನು, ಈ ನಾಲ್ವರು ಉಗ್ರರು ಇಲ್ಲಿ ಕೃತ್ಯ ಎಸಗ್ತಾರೆ, ಇಲ್ಲಿಂದ ನೇರವಾಗಿ ಚೆನ್ನೈಗೆ ತಲುಪ್ತಾರೆ, ಚೆನ್ನೈನಿಂದ ಕೊಲಂಬೋಗೆ ಹೋಗಿದ್ದಾರೆ. ಇಲ್ಲಿಗೆ ಒಂದು ಕ್ಲಿಯರ್ ಆಗ್ತಿರುವಂತದ್ದು, ಕೇವಲ 4 ಜನರಲ್ಲ, ಇದರ ಹಿಂದೆ ಶ್ರೀಲಂಕಾದಲ್ಲೂ ಕೂಡ ಕೂತು ಆಪರೇಟ್ ಮಾಡ್ತಿದ್ದಾರೆ. ಪಾಕಿಸ್ತಾನದಿಂದ ಆಪರೇಟ್ ಆಗಿದೆ, ಸ್ಥಳೀಯರ ಸಹಾಯವನ್ನ ಪಡೆದಿದ್ದಾರೆ, ಓವರ್ ಗ್ರೌಂಡ್ ವರ್ಕರ್ಗಳ ಸಹಾಯವನ್ನ ಪಡೆದಿದ್ದಾರೆ. ಅದರ ಜೊತೆಗೆ ಉಳಿದ ರಾಷ್ಟ್ರಗಳ ಒಂದು ಬೆಂಬಲವನ್ನ ಕೂಡ ಪಡೆದೆ ಈ ಒಂದು ದಾಳಿ ನಡೆದಿದೆ ಅನ್ನೋದು ಇಲ್ಲಿ ಕ್ಲಿಯರ್ ಆಗ್ತಿರುವಂತದ್ದು. ಆದ್ರೆ ಒಂದು ಕುತೂಹಲ ಆಗ್ತಿರುವಂತದ್ದು, ಈ ನಾಲ್ವರು ಉಗ್ರರು ಚೆನ್ನೈವರೆಗೂ ಹೇಗೆ ತಲುಪಿದ್ರು? ಇಲ್ಲಿಂದ ಫ್ಲೈಟ್ ನಲ್ಲಿ ತಲುಪಿದ್ರು ಆಯ್ತು, ಅಲ್ಲಿಂದ ಫ್ಲೈಟ್ ನಲ್ಲಿ ತಲುಪಿದ್ರು ಆಯ್ತು, ಹಾಗಾದ್ರೆ ಅವರನ್ನ ಯಾರು ಕಳಿಸ್ಕೊಡೋದಕ್ಕೆ ವ್ಯವಸ್ಥೆಯನ್ನ ಮಾಡಿದ್ರು? ಅವರ ಈಸಿ ಟ್ರಾನ್ಸಿಟ್ ಪ್ರಾಸೆಸ್ ಯಾವ ತರ ಆಯ್ತು? ಅವರು ಯಾರಿಗೂ ಕಾಣದಂತೆ ಅಲ್ಲಿಂದ ಎಸ್ಕೇಪ್ ಆಗುವಂತದ್ದು ಯಾವ ಸಹಾಯದಿಂದ ಆಯ್ತು? ಅಲ್ಲಿಂದ ಯಾವ ವಾಹನಗಳನ್ನ ಬಳಸಿದ್ರು? ಆ ಒಂದು ಕೃತ್ಯ ಜರುಗಿಸಿದ ನಂತರ ಯಾವ ಫೋನ್ ಮುಖಾಂತರ ಮಾತನಾಡಿದ್ರು? ಸ್ಯಾಟಲೈಟ್ ಫೋನ್ಗಳನ್ನ ಅಲ್ಲೇ ಬಿಟ್ರ, ನಂತರ ಮೊಬೈಲ್ ಫೋನ್ಗಳಲ್ಲಿ ಮಾತನಾಡಿದ್ರ, ಅಥವಾ ಈ 4 ಜನ ಕೃತ್ಯವೆಸಗಿದ ನಂತರ?
ಕಳೆದ ತಿಂಗಳು 22ನೇ ತಾರೀಕು ಪಹಲ್ಗಾಮ್ನಲ್ಲಿ ನಾಲ್ವರು ಉಗ್ರರು ಬಂದು ಅಮಾಯಕರನ್ನ ಬಲಿ ಪಡೆದುಕೊಂಡು ಎಸ್ಕೇಪ್ ಆಗಿದ್ರು. ಅವರೆಲ್ಲರೂ ಕೂಡ ಕೊಲಂಬೋ ಸೇರಿರೋದು ಪಕ್ಕಾ ಅಂತ ಹೇಳಲಾಗ್ತಾ ಇದೆ.
ಶ್ರೀಲಂಕಾದಿಂದ ಭಾರತ ತನಿಖಾ ತಂಡಕ್ಕೆ ಮಾಹಿತಿ ಸಿಕ್ಕಿದೆ. ನರ ರಾಕ್ಷಸರು ಕೊಲಂಬೋ ಸೇರಿರೋದು ನಿಜ ಅಂತೇಳಿ ಶ್ರೀಲಂಕಾ ಹೇಳಿದೆ. ಅಲ್ಲಿನ ತನಿಖಾ ತಂಡ ಭಾರತಕ್ಕೆ ಮಾಹಿತಿಯನ್ನ ಕೊಟ್ಟಿದೆ. ಪಹಲ್ಗಾಮ್ನಲ್ಲಿ ನರಮೇಧವನ್ನ ಮಾಡಿದಂತ ರಕ್ಕಸರು ಅಲ್ಲಿಂದ ಚೆನ್ನೈ ಮೂಲಕ ಶ್ರೀಲಂಕಾವನ್ನ ತಲುಪಿದ್ದಾರೆ. ಅಂದ್ರೆ ಇವರು ಎಲ್ಲವನ್ನು ಕೂಡ ಪ್ರೀ ಪ್ಲಾನ್ ಅನ್ನ ಮಾಡಿಕೊಂಡು ಬಂದಿರೋದು ಇಲ್ಲಿ ಪಕ್ಕಾ ಆಗ್ತಾ ಇದೆ. ಅಮಾಯಕರ ಬಲಿ ಪಡೆದುಕೊಂಡಂತ ಉಗ್ರರು ದೇಶದಲ್ಲಿಲ್ಲ, ದೇಶ ಬಿಟ್ಟು ಪಕ್ಕದ ಶ್ರೀಲಂಕಾಗೆ ತೆರಳಿರೋದು ಈಗ ಗೊತ್ತಾಗ್ತಾ ಇದೆ. ಇದು ಈ ಕ್ಷಣದ ಅತಿ ದೊಡ್ಡ ಸುದ್ದಿ, ರಿಪಬ್ಲಿಕ್ನ ಎಕ್ಸ್ಕ್ಲೂಸಿವ್ ಮಾಹಿತಿ ಇದು. ಶ್ರೀಲಂಕಾದ ತನಿಖಾ ತಂಡ ಮಾಹಿತಿಯನ್ನ ಸಂಗ್ರಹಿಸಿ ಆ ಮಾಹಿತಿಯನ್ನ ಭಾರತಕ್ಕೆ ಶಿಫ್ಟ್ ಮಾಡಿದೆ. ನಾಲ್ವರು ಉಗ್ರರು ಏನು ಭಾಗಿಯಾಗಿದ್ರು ಅಂತ ಹೇಳಲಾಗ್ತಾ ಇತ್ತು. ಆ ನಾಲ್ವರು ಉಗ್ರರು ಕೂಡ ಶ್ರೀಲಂಕಾಕ್ಕೆ ಹೋಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ನರ ರಾಕ್ಷಸರು. ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನನ್ನ ಸಹೋದರಿ ಅಭಿಷೇಕ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಅಭಿಷೇಕ್, ಈಗ ಸಿಕ್ಕಿರುವಂತಹ ಮಾಹಿತಿ ನಿಜಕ್ಕೂ ಕೂಡ ಶಾಕಿಂಗ್ ಅನಿಸ್ತದೆ. ಯಾಕೆಂತಂದ್ರೆ ಪಹಲ್ಗಾಮ್ನಲ್ಲಿ ಅಟ್ಯಾಕ್ ಅನ್ನ ಮಾಡಿ ಅವರೆಲ್ಲರೂ ಕೂಡ ಶ್ರೀಲಂಕಾಗೆ ಹೋಗಿರೋದು ಈಗ ಗೊತ್ತಾಗ್ತಾ ಇದೆ. ಅದು ಶ್ರೀಲಂಕಾದ ತನಿಖಾ ತಂಡ ಮಾಹಿತಿಯನ್ನು ಸಂಗ್ರಹಿಸಿ ಆ ತಂಡ ಭಾರತಕ್ಕೆ ಮಾಹಿತಿಯನ್ನ ಕೊಟ್ಟಿದೆ. ಮತ್ತಷ್ಟು ಮಾಹಿತಿಯನ್ನ ಕೊಡೋದಾದ್ರೆ ಅಭಿಷೇಕ್.
ಒಂದಿಷ್ಟು ಟೆಕ್ನಿಕಲ್ ಡೀಟೇಲ್ಸ್ ನ ನೋಡೋಣ ನಾಗೇಂದ್ರ. ಮೊದಲನೇದಾಗಿ ಅವರು ಯಾವ ಫ್ಲೈಟ್ ನಲ್ಲಿ ಹೋದ್ರು ಅನ್ನೋದಕ್ಕೆ UL 122 aircraft 4RALS ನಿಂದ ಹೊರಟಿರುವಂತದ್ದು. ಅಂದ್ರೆ ಶ್ರೀಲಂಕಾಗೆ ಅದರಲ್ಲಿ ತಲುಪಿದ್ದಾರೆ. ಕೊಲಂಬೋಗೆ ಚೆನ್ನೈನಿಂದ ತಲುಪಿದೆ 11:59ಕ್ಕೆ. ಅಂದ್ರೆ ಇವತ್ತು ಮಧ್ಯಾಹ್ನ 11:59ಕ್ಕೆ ಕೊಲಂಬೋಗೆ ತಲುಪಿರುವಂತದ್ದು. ಇದಾದ ನಂತರ ಚೆನ್ನೈನಿಂದ ಒಂದು ಮಾಹಿತಿಯನ್ನ ನೀಡಲಾಗಿರುತ್ತೆ. ನಮ್ಮ ದೇಶಕ್ಕೆ ಬೇಕಿರುವಂತ ಉಗ್ರರು ಈ ಒಂದು ಫ್ಲೈಟ್ ನಲ್ಲಿ ಬಂದಿರುವಂತ ಸಾಧ್ಯತೆ ಇರೋದ್ರಿಂದ ಒಮ್ಮೆ ಚೆಕ್ ಮಾಡಿ ಅಂತ ಮೆಸೇಜ್ ಅನ್ನ ಕೊಡಲಾಗಿರುತ್ತೆ. ಅದಾದ ನಂತರ ಅಲ್ಲಿ ಇಳಿಯುವಂತಹ ಪ್ರತಿಯೊಬ್ಬ ವ್ಯಕ್ತಿಯ ದಾಖಲಾತಿಯನ್ನ ಪರಿಶೀಲನೆ ಮಾಡಿ ಫ್ಲೈಟ್ ಮೂವ್ಮೆಂಟ್ ತಡ ಆದ್ರೂ ಪರವಾಗಿಲ್ಲ ಅನ್ನೊಂದು ಕಾರಣದಿಂದ ಮುಂದೆ ಆ ಒಂದು ಫ್ಲೈಟ್ ಬೇರೆ ಕಡೆಗೆ ಹೋಗಬೇಕಾಗಿರುತ್ತೆ. ಆದ್ರೂ ಕೂಡ ಶ್ರೀಲಂಕಾ ಕೊಟ್ಟಿರುವಂತಹ ಒಂದು ಮಾಹಿತಿ ಏನಿದೆ, ನಾವು ಪ್ಯಾಸೆಂಜರ್ಗಳ ಹಾಗೂ ದೇಶದ ವಿಚಾರಕ್ಕೆ ಬಂದಾಗ ಸಹಕಾರವನ್ನ ನೀಡಬೇಕು. ಆ ಒಂದು ಕಾರಣದಿಂದ.